ನಮಸ್ತೆ ಸರ್.
ಸರ್, ಈಗ ಒಂದು ಸುದ್ದಿ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇದೆ. ಈ ಸೌಜನ್ಯ ಒಂದು ಫೋಟೋ ಹಾಕಿದ್ರು, ಜಸ್ಟಿಸ್ ಫಾರ್ ಸೌಜನ್ಯ ಅಂತ.
ಹೌದು,
ಅದೇ ತೇರು ಹುಸ್ಕೂರು ಮದ್ದೂರಮ್ಮ ಜಾತ್ರೆಯಲ್ಲಿ ಕೆಳಗಡೆ ಬಿದ್ದಿದ್ದು ಅಂತ, ಹೌದಾ ಅದು?
ಖಂಡಿತ ಇಲ್ಲ ಸರ್.
ಇಲ್ಲ. ಹಾ ಹಾ ಹಾ
ಆ ತೇರು ಅದು ಆ ತೇರು ಒಂದೇ ಇರೋದು, ಪಕ್ಕದ ವಿಲೇಜು ಚಿಕ್ಕದು ಒಂದು ತೇರು ಅದ್ರ ಜೊತೆಲಿ ಇದೆ, ಮೊದಲೇ ಹೋಗಿತ್ತು.
ಹಾ ಹಾ
ಹಂಗಾಗಿ ಆ ತೇರಿಂದ ಏನು ಬಿದ್ದಿಲ್ಲ ಸರ್.
ಓಕೆ, ಬಿದ್ದಿರೋ ತೇರು ಯಾವುದು ಸರ್?
ಬಿದ್ದಿರೋ ತೇರು ಈ ರಾಯಸಂದ್ರ ತೇರು, ಅದು ವಿಪರೀತ ಗಾಳಿ ಬಂದು ಬಿದ್ದಿರೋದೇ ಹೊರತು ಗಾಳಿ ಮಳೆಗೆ ಬಿದ್ದಿರೋದು.
ಹಾ ಹ್ಮ್ ಓಕೆ, ಮತ್ತೊಂದು ದೊಡ್ಡ ನಾಗಮಂಗಲ ತೇರು.
ದೊಡ್ಡ ಮಗಳ ತೇರು ಬಿದ್ದಿರೋದು ಸರ್, ಅದರಿಂದ ಯಾವುದೇ ಅನಾಹುತಗಳಾಗಲಿಲ್ಲ.
ಓಕೆ, ಈ ಸೌಜನ್ಯ ಫೋಟೋ ಹಾಕಿದ್ದು ಯಾವುದು ಸರ್ ತೇರು, ಯಾವ ಊರಿಂದದು?
ಗಟ್ಟಳ್ಳಿ ನಮ್ಮೂರ್ದೇನೆ, ಗಟ್ಟಳ್ಳಿದೇನೆ.
ಗಟ್ಟಳ್ಳಿ ತೇರು. ಹಾ ಹಾ, ಅದಕ್ಕೆ ಯಾವ ರೀತಿಲೂ ಸಮಸ್ಯೆ ಆಗಿಲ್ಲ.
ಹೌದು ಸರ್. ಅದು ಗಟ್ಟಳ್ಳಿ ತೇರಿಂದ ಏನು ಸಮಸ್ಯೆ ಆಗಿಲ್ಲ ಸರ್.
ಓಕೆ
ಸೌಜನ್ಯ ಫೋಟೋ ಇಟ್ಟಿರೋದ್ರಿಂದ ಏನು ಸಮಸ್ಯೆ ಆಗಿಲ್ಲ.
ಓಕೆ ಓಕೆ ಸೊಮ್ಮೆ ಹ್ಞೂ ಓಕೆ.
ಆ ತೇರು ಬಿದ್ದಿಲ್ಲ ಸರ್, ನಮ್ಮೂರ್ದೇನೆ, ಗಟ್ಟಳ್ಳಿದೇನೆ, ಆ ತೇರು ಬಿದ್ದಿಲ್ಲ.
ಹಾಂ ಹಾಂ, ನೀವು ಯಾರು ಸರ್? ನೀವು ಆಯೋಜಕರ ಹೇಗೆ ಸರ್?
ಇಲ್ಲ ಸರ್, ನಾವು ಊರ್ನವರನ್ನೇ, ಸೀನಪ್ಪ ಅಂತ.
ಹಾಂ ಓಕೆ, ರಥ ಕಟ್ಟೋದ್ರಲ್ಲಿ ನೀವು ಇರ್ತೀರಾ ಹೇಗೆ?
ಹೌದು ಹೌದು ಸರ್, ಹೌದು ಸರ್, ಹೌದು ಹೌದು.
Okay okay okay, thank you sir, thank you.
ನಾವೆಲ್ಲ ಸೇರಿ ಊರವರೆಲ್ಲ ಸೇರಿ ಎಲ್ಲ ಒಟ್ಟಾಗಿ ಸೇರಿ ಕಟ್ಟುವಂಥದ್ದು.
ಹಾಂ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆಡಿಯೋ ಒಂದನ್ನ ಕೇಳಿಸ್ಕೊಂಡ್ರಿ. ನಾನು ಆಡಿಯೋ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೂ ಮುನ್ನ ನಿಮ್ಮ ಬಳಿ ಕ್ಷಮೆ ಕೇಳ್ತಿದ್ದೇನೆ, ದಯವಿಟ್ಟು ಕ್ಷಮಿಸಿ. ಯಾಕಂದ್ರೆ ಇದು ಸುದ್ದಿ ಮಾಡಲೇಬೇಕಾದಂಥ ವಿಚಾರ ಅಲ್ಲ, ಆದರೆ ಸುದ್ದಿ ಮಾಡಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಸೃಷ್ಟಿಯಾಗಿಬಿಟ್ಟಿದೆ. ಯಾಕಂದ್ರೆ ಒಂದಷ್ಟು ಮಂದಿ ಹಸಿ ಹಸಿ ಸುಳ್ಳನ್ನ ಸ್ಪ್ರೆಡ್ ಮಾಡ್ತಿದ್ದಾರೆ. ಆ ಸುಳ್ಳನ್ನ ಹಂಚಿ ಅವ್ರು ಏನು ಸಾಧಿಸ್ತಾರೋ ಗೊತ್ತಿಲ್ಲ. ನಾವು ಸತ್ಯ ಯಾವುದು ಅಂತ ಜನರ ಮುಂದೆ ಬಿಡಿಸಿ ಹೇಳಿಲ್ಲ ಅಂತ ಆಗಿಬಿಟ್ರೆ ಆ ಸುಳ್ಳನ್ನೇ ಸತ್ಯ ಅಂತ ನಂಬುವಂತ ಅಪಾಯ ಇರುತ್ತೆ. ಯಾಕೆ ಈ ಮಾತನ್ನ ಹೇಳಿದೆ ಅಂದ್ರೆ, ಇತ್ತೀಚೆಗೆ ಆನೇಕಲ್ನ ಹುಸ್ಕೂರು ಮದ್ದೂರಮ್ಮ ಜಾತ್ರೆಯಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಎರಡು ತೇರು ನೆಲಕ್ಕುರುಳಿ ಬೀಳುತ್ತೆ. ಯಾವ್ದ್ಯಾವುದು ಅಂದ್ರೆ ದೊಡ್ಡ ನಾಗಮಂಗಲ ಹಾಗೆ ರಾಯಸಂದ್ರ ಊರಿಗೆ ಸೇರಿದಂತ ತೇರದು. ಆ ತೇರು ಉರುಳಿ ಬೀಳೋದಿಕ್ಕೆ ನಾನಾ ಕಾರಣಗಳನ್ನ ಪಟ್ಟಿ ಮಾಡಲಾಗ್ತಾ ಇದೆ. ಬೇಸ್ಮೆಂಟ್ ಗಟ್ಟಿಯಾಗಿರ್ಲಿಲ್ಲ, ಅತಿಯಾದಂಥ ಎತ್ತರ, ರಸ್ತೆಯೂ ಕೂಡ ಸರಿಯಾದ ರೀತಿಯಲ್ಲಿ ಇರಲಿಲ್ಲ, ಹಂಪ್ಸ್ಗಳು ಜಾಸ್ತಿ ಇತ್ತು, ಮಳೆ ಗಾಳಿ, ಹೀಗೆ ನಾನಾ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡಲಾಗ್ತಾ ಇದೆ. ಅದನ್ನ ಸ್ವಲ್ಪ ಪಕ್ಕಕ್ಕಿಡೋಣ. ಅದೇ ಸಂದರ್ಭದಲ್ಲಿ ಒಂದು ಸುಳ್ಳು ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಸ್ಪ್ರೆಡ್ ಆಗೋದಿಕ್ಕೆ ಶುರುವಾಗಿ ಬಿಡ್ತು. ಅದೇನಪ್ಪಾ ಅಂದ್ರೆ, ಒಂದು ತೇರಿನಲ್ಲಿ ಏನ್ ಮಾಡಿರ್ತಾರೆ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಫ್ಲೆಕ್ಸ್ ಅನ್ನ ಹಾಕಿರ್ತಾರೆ. ಸೌಜನ್ಯ ಫೋಟೋವನ್ನ ಹಾಕಿ ಆ ಫ್ಲೆಕ್ಸ್ ಅನ್ನ ಹಾಕಿರ್ತಾರೆ. ಹೇಗೆ ಸುಳ್ಳು ಸುದ್ದಿಯನ್ನ ಸ್ಪ್ರೆಡ್ ಮಾಡಿದ್ರು ಅಂದ್ರೆ, ಸೌಜನ್ಯ ಫೋಟೋವನ್ನ ಹಾಕಿದಂತಹ ತೇರೇ ಉರುಳಿ ಬಿತ್ತು, ಸೌಜನ್ಯ ಫೋಟೋ ಹಾಕಿದಂತಹ ಕಾರಣಕ್ಕಾಗಿ ಆ ತೇರು ಉರುಳಿ ಬಿತ್ತು ಎನ್ನುವ ರೀತಿಯಲ್ಲಿ ಆ ಸುಳ್ಳನ್ನ ಎಲ್ಲ ಕಡೆಗಳಲ್ಲೂ ಕೂಡ ಹಂಚಲಾಗ್ತಾ ಇದೆ. ಅಂದ್ರೆ ಈ ರೀತಿಯಾಗಿ ಸುಳ್ಳನ್ನ ಸ್ಪ್ರೆಡ್ ಮಾಡ್ತಾರಲ್ಲ, ಇವರ ಉದ್ದೇಶ ಏನು ಅನ್ನೋದು ನನ್ಗೆ ಅರ್ಥ ಆಗ್ತಿಲ್ಲ. ಅಂದ್ರೆ ಸೌಜನ್ಯ ಎನ್ನುವಂತ ಹೆಣ್ಣು ಮಗಳ ಬಗ್ಗೆ ಇವರಿಗೆ ಸಿಟ್ಟ, ಅಥವಾ ಸೌಜನ್ಯ ಅನ್ನುವಂಥ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬಾರದು ಎನ್ನುವಂಥ ಉದ್ದೇಶವಾ, ಅಥವಾ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅಂತ ಈ ಸಮಾಜ ಆಗ್ರಹಿಸಬಾರದು ಎನ್ನುವ ರೀತಿಯಲ್ಲಿ ಅವರ ಮನಸ್ಥಿತಿ ಇದೆಯಾ? ನನಗಂತೂ ಆ ಮನಸ್ಥಿತಿಯ ಬಗ್ಗೆ ಸ್ವಲ್ಪವೂ ಕೂಡ ಅರ್ಥ ಆಗ್ತಾ ಇಲ್ಲ. ಎಂತಹ ಮಾತು ಹೇಳಿ ಅದು. ಸೌಜನ್ಯ ಫ್ಲೆಕ್ಸ್ ಹಾಕಿದ ಕಾರಣಕ್ಕಾಗಿ ಉರುಳಿ ಬಿತ್ತು, ಅಥವಾ ಸೌಜನ್ಯ ಫ್ಲೆಕ್ಸ್ ಅನ್ನ ಅಲ್ಲಿ ಹಾಕಿದಂಥ ತೇರೆ ಉರುಳಿ ಬಿದ್ದಿದ್ದು, ಈ ರೀತಿಯಾಗಿ ಹೇಳಿ ಏನನ್ನ ಸಾಧಿಸೋಕೆ ಹೊರಟಿದ್ದಾರೆ ನನಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಅಸಲಿ ವಿಚಾರ ಏನಪ್ಪಾ ಅಂದ್ರೆ, ಗಟ್ಟಹಳ್ಳಿ ತೇರಿನಲ್ಲಿ ಸೌಜನ್ಯ ಫ್ಲೆಕ್ಸ್ ಅನ್ನ ಹಾಕಿದ್ದು, ಆ ತೇರು ಉರುಳಿ ಬಿದ್ದಿಲ್ಲ. ಅಲ್ಲಿ ಏನಾಗುತ್ತೆ ಅಂದ್ರೆ ಗೊತ್ತಿಲ್ಲದೆ ಇರುವಂತವ್ರಿಗೆ ಹೇಳ್ತೀನಿ, ಐದಾರು ಊರಿನ ತೇರುಗಳು ಬರುತ್ತೆ. ಆ ಐದಾರು ಊರಿನ ತೇರುಗಳಲ್ಲಿ ಎರಡು ಊರಿಗೆ ಸಂಬಂಧಪಟ್ಟಂತ ತೇರು ಬಿದ್ದಿ ಬಿದ್ದಿದ್ದು. ಇಲ್ಲಿ ಗಟ್ಟಹಳ್ಳಿ ಅಂತ ಊರಿಂದ ಬಂದಂತ ತೇರಿತ್ತಲ್ಲ, ಅದರಲ್ಲಿ ಸೌಜನ್ಯ ಫೋಟೋ ಇದ್ದಿದ್ದು. ಆ ತೇರಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಿಲ್ಲ. ನೀವು ಆರಂಭದಲ್ಲಿ ಆಡಿಯೋವನ್ನ ಕೇಳಿಸ್ಕೊಂಡ್ರಲ್ಲ, ಅದೇ ಊರಿನವರು ತೇರನ್ನ ಕಟ್ಟುವಂಥದ್ರಲ್ಲಿ ಪ್ರಮುಖವಾಗಿ ಭಾಗಿಯಾದಂಥ ಶ್ರೀನಿವಾಸ್ ಅನ್ನುವಂಥವ್ರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ವಿತ್ ಪ್ರೂಫ್ ನಾವು ನಿಮ್ಮ ಮುಂದೆ ವಿಚಾರವನ್ನ ಇಟ್ಟಿಲ್ಲ ಅಂದಾಗ ನೀವು ಅದನ್ನು ಹೇಗೆ ನಂಬಬೇಕು ಎನ್ನುವಂಥ ಪ್ರಶ್ನೆ ಸಹಜವಾಗಿ ಉದ್ಭವ ಆಗುತ್ತೆ. ನಾನು ಮತ್ತೆ ಮತ್ತೆ ಅದೇ ಪ್ರಶ್ನೆಯನ್ನ ಕೇಳ್ತಾ ಇರೋದು, ಯಾಕೆ ಸೌಜನ್ಯ ಎನ್ನುವಂಥ ಹೆಸರನ್ನ ಹೇಳ್ತಿದ್ದ ಹಾಗೆ ಉರಿದು ಬೀಳೋದು, ಅಥವಾ ಸೌಜನ್ಯ ಅಂತಿದ್ದ ಹಾಗೆ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಡೈವರ್ಟ್ ಮಾಡುವಂತಹ ಪ್ರಯತ್ನ, ಸಮಾಜಕ್ಕೊಂದಷ್ಟು ಸುಳ್ಳು ಹೇಳುವಂತಹ ಪ್ರಯತ್ನ ಯಾಕೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ಇದರ ಆಚೆಗೆ ಬಂಧುಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೊಂದಷ್ಟು ಕ್ಲಾರಿಟಿಯನ್ನ ಕೊಟ್ಟು ಬಿಡ್ತೀನಿ. ತುಂಬಾ ಜನರಿಗೆ ಸಾಕಷ್ಟು ಪ್ರಶ್ನೆ ಇದೆ. ಮೊದಲ ಪ್ರಶ್ನೆ ಏನಪ್ಪಾ ಅಂದ್ರೆ, ಯಾಕಾಗಿ ಈ ಹೋರಾಟ ಅಂದ್ರೆ ಬೀದಿ ಹೋರಾಟ, ನೀವು ಏನನ್ನ ಕೇಳೋದಕ್ಕೆ ಹೊರಟಿದ್ದೀರಿ, ಏನನ್ನ ಸಾಧಿಸೋಕೆ ಹೊರಟಿದ್ದೀರಿ ಅನ್ನೋದು ತುಂಬಾ ಜನರ ಪ್ರಶ್ನೆ. ಬೀದಿ ಹೋರಾಟದ ಉದ್ದೇಶ ಈ ಪ್ರಕರಣ ಜೀವಂತವಾಗಿ ಇರಬೇಕು, ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿ ಜನರಿಗೂ ಒಂದಷ್ಟು ವಿಚಾರಗಳು ಅರಿವಾಗಬೇಕು ಅನ್ನೋದು ಪ್ರಮುಖವಾದಂಥ ಉದ್ದೇಶ. ಹಾಗಾದ್ರೆ ಮುಂದಿನ ಈ ಹೋರಾಟದ ಉದ್ದೇಶ ಏನು ಅಥವಾ ಏನನ್ನು ಕೇಳ್ತಾ ಇದ್ದೀರಿ ಅಂದ್ರೆ, ಈ ಹಿಂದೆ ಏನಾಯ್ತು, ಸಿ ಬಿ I court ತೀರ್ಪನ್ನ ಕೊಡುವಂತ ಸಂದರ್ಭದಲ್ಲಿ ಅಧಿಕಾರಿಗಳು ಇಲ್ಲಿ ಪ್ರಕರಣವನ್ನ ಹಳ್ಳ ಹಿಡಿಸಿದ್ದಾರೆ, ಆ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಿ, ಅದಕ್ಕೊಂದು ಖುಲಾಸೆ ಸಮಿತಿ ಅಥವಾ ಅಕ್ವಿಟಲ್ ಕಮಿಟಿಯನ್ನ ರಚನೆ ಮಾಡಿ ಅಂತ ಸೂಚನೆ ಕೊಟ್ಟಿದೆ. ಆ ಜವಾಬ್ದಾರಿ ರಾಜ್ಯ ಸರ್ಕಾರದಾಗಿರುತ್ತೆ. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ಇಲ್ಲಿಯವರೆಗೂ ಕೂಡ ಮನಸ್ಸು ಮಾಡಿಲ್ಲ. ಹೀಗಾಗಿ ನಾವು ಕೇಳ್ತಿರೋದೇನಪ್ಪಾ ಅಂದ್ರೆ, ಕೋರ್ಟ್ ಸೂಚನೆ ಕೊಟ್ಟ ಹಾಗೆ ಅಕ್ವಿಟಲ್ ಕಮಿಟಿಯನ್ನ ರಚನೆ ಮಾಡಿ. ತುಂಬಾ ಜನರಿಗೆ ಇದು ಗೊತ್ತಿಲ್ಲ, ಕೋರ್ಟು ಬರೀ santhosh rao ನಿರಪರಾಧಿ ಅಂತ ತೀರ್ಪನ್ನ ಕೊಟ್ಟಿರೋದು ಮಾತ್ರ ಅಲ್ಲ, ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತ ಹೇಳಿದೆ. ಎಲ್ಲಾ ಪ್ರಕರಣಗಳಲ್ಲೂ ಹೀಗೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಈ ಪ್ರಕರಣದಲ್ಲಿ ಅಕ್ವಿಟಲ್ ಕಮಿಟಿ ರಚನೆ ಮಾಡಲೇಬೇಕು ಅಂತ ಕೋರ್ಟ್ ಹೇಳಿದೆ. ಹೈಕೋರ್ಟ್ಗೆ ಹೋದಾಗ್ಲೂ ಕೂಡ ಹೈಕೋರ್ಟ್ ಅದೇ ಮಾತನ್ನ ಹೇಳಿದೆ. ಈಗ ನಮ್ಮ ಆಗ್ರಹ ಅಂದ್ರೆ, ಕೋರ್ಟ್ ತೀರ್ಪಿನ ಹೊರತಾಗಿಯೂ ಕೂಡ ಯಾಕೆ ಅಕ್ವಿಟಲ್ ಕಮಿಟಿಯನ್ನ ರಚನೆ ಮಾಡಿಲ್ಲ ಅಂತ. ಅಕ್ವಿಟಲ್ ಕಮಿಟಿ ರಚನೆ ಮಾಡಿದ್ರೆ ಯಾವೆಲ್ಲ ವಿಚಾರಗಳು ಹೊರಗಡೆ ಬರುತ್ತೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಆರಂಭದಿಂದ I O ಯಾರಿದ್ರು, ಅದಾದ ಬಳಿಕ ಯಾವೆಲ್ಲ ಪೊಲೀಸ್ ಅಧಿಕಾರಿಗಳಿದ್ರು, ಡಾಕ್ಟರ್ಸ್ ಯಾರಿದ್ರು, ಅವರೆಲ್ಲರನ್ನೂ ಕೂಡ ಆ ಸಂದರ್ಭದಲ್ಲಿ ವಿಚಾರಣೆಗೆ ಅಂತ ಕರೆಯಲಾಗುತ್ತೆ. ಆಗ ಒಂದಷ್ಟು ವಿಚಾರ ಹೊರಗಡೆ ಬರುತ್ತೆ. ಏನು, ಸಾಕ್ಷಿ ನಾಶ ಮಾಡಿದ್ರ ನೀವು, ಅಥವಾ ಸಾಕ್ಷಿಯನ್ನ ಸಂಗ್ರಹಿಸಲಿಲ್ಲವಾ, ಅಥವಾ ಬೇಜವಾಬ್ದಾರಿತನದಿಂದ ಏನಾದ್ರೂ ನೀವು ಎಡವಟ್ಟು ಮಾಡಿದ್ರಾ, ಎಲ್ಲ ವಿಚಾರವೂ ಕೂಡ ಹೊರಗಡೆ ಬರುತ್ತೆ. ಏನು ಸಾಕ್ಷಿ ಸಂಗ್ರಹಿಸುವ ಸಂದರ್ಭದಲ್ಲಿ ಎಡವಟ್ಟಾಗಿದೆ, ಒಂದು C C T V footage ಅನ್ನ ಸಂಗ್ರಹಿಸಿಲ್ಲ, ಮತ್ತೊಂದು ವೆಜನಲ್ ಸ್ವಾಬ್ ಅನ್ನ ಸರಿಯಾದ ರೀತಿಯಲ್ಲಿ ಕಳುಹಿಸಿಕೊಟ್ಟಿಲ್ಲ, ಟವರ್ ಡಂಪ್ ಇರುತ್ತಲ್ಲ ಅದನ್ನು ಸಂಬಂಧಪಟ್ಟವರಿಗೆ ರವಾನೆ ಮಾಡಿಲ್ಲ, ಆ ಸ್ಥಳದ ವಿಡಿಯೋಗ್ರಾಫ್ ಮಾಡಿಲ್ಲ, ಹಾಗೆ ಪೋಸ್ಟ್ ಮಾರ್ಟಮ್ ವಿಡಿಯೋಗ್ರಾಫ್ ಅನ್ನ ಮಾಡಿಲ್ಲ. ಹೀಗೆ ಸಾಕಷ್ಟು ಎಡವಟ್ಟುಗಳನ್ನ ನಾವಿಲ್ಲಿ ಪಾಯಿಂಟ್ ಔಟ್ ಮಾಡ್ತಾ ಹೋಗ್ಬೋದು. ಹಿಂದಿನ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಹೀಗಾಗಿ ಮತ್ತೊಮ್ಮೆ ರಿಪೀಟ್ ಮಾಡೋದಿಲ್ಲ. ಹೀಗಾಗಿ ಇಂಥ ಎಡವಟ್ಟಾಗಿದ್ದು ಯಾಕೆ ಅನ್ನೋದು ಗೊತ್ತಾಗಬೇಕು. ಯಾರದ್ದಾದ್ರೂ ಒತ್ತಡದಿಂದಲ್ಲ, ಅಥವಾ ಬೇಜವಾಬ್ದಾರಿತನದಿಂದ ಹೀಗೆ ಮಾಡಿದ್ರ, ಅಥವಾ ಅನನುಭವದ ಕಾರಣದಿಂದ ಹೀಗೆ ಮಾಡಿದ್ರ, ಏನು ಯಾವುದಾದ್ರೂ ಆಗಿರ್ಲಿ, ಆ ವಿಚಾರ ಗೊತ್ತಾಗಬೇಕಾಗತ್ತೆ. ಅದು ಗೊತ್ತಾಗಬೇಕು ಅಂತಾದ್ರೆ ಏನು, ಅಕ್ವಿಟಲ್ ಕಮಿಟಿ ರಚನೆ ಆಗಬೇಕಾಗತ್ತೆ. ಹೀಗಾಗಿ ಮೊದಲ ಆಗ್ರಹ ಅದು. ಮತ್ತೊಂದು ಆಗ್ರಹ ಏನು, ಈ ಪ್ರಕರಣ ಮರು ತನಿಖೆ ಆಗಬೇಕು. ಈ ಪ್ರಕರಣವೇ ಯಾಕೆ ಮರು ತನಿಖೆ ಆಗಬೇಕು? ಸೌಜನ್ಯ ರೀತಿಯಲ್ಲಿ ಸಾಕಷ್ಟು ಮಂದಿ ಪ್ರಾಣ ಕಳ್ಕೊಂಡಿದ್ದಾರಲ್ಲ, ತುಂಬಾ ಜನರ ಪ್ರಶ್ನೆ ಯಾಕೆ ಅಂತ ಹೇಳ್ತೀನಿ ಕೇಳಿ. ಬಂಧುಗಳೇ, ನಾನಂತೂ ಇತ್ತೀಚೆಗೆ ಇಂತಹ ಭೀಕರ ಪ್ರಕರಣವನ್ನ ನೋಡಿರಲಿಲ್ಲ. ಓರ್ವ ಹೆಣ್ಣುಮಗಳನ್ನ ಎತ್ಕೊಂಡು ಹೋಗಿ ಅತ್ಯಂತ ಭೀಕರವಾಗಿ ಆಕೆಯನ್ನ ಬಳಸ್ಕೊಂಡು ಕಾಡಿನಲ್ಲಿ ಒಂದು ಕಡೆಯಲ್ಲಿ ಹಾಕಿ ಹೋಗ್ತಾರೆ ಅಂದ್ರೆ ಅದು ಸಾಮಾನ್ಯ ಪ್ರಕರಣ ಅಲ್ಲವೇ ಅಲ್ಲ. ನಾವು ಇಂತಹ ಪ್ರಕರಣಗಳಿಗೆ ಧ್ವನಿ ಎತ್ತದೇ ಇದ್ದರೆ, ಮೌನವಾಗಿದ್ದರೆ ಇಂಥದ್ದು ಎಷ್ಟೋ ಪ್ರಕರಣಗಳಿಗೆ ನಮ್ಮ ಸಮಾಜ ಸಾಕ್ಷಿಯಾಗುವಂತಹ ಆತಂಕ ಇರುತ್ತೆ. ಆ ಕಾರಣಕ್ಕಾಗಿ ಹೇಳ್ತಿರೋದು. ನೀವು ಬೇರೆ ಬೇರೆ ಪ್ರಕರಣಗಳಲ್ಲಾದ್ರೆ, ಉದಾಹರಣೆಗೆ ಹುಬ್ಬಳ್ಳಿಯ ನೇಹಾ ಪ್ರಕರಣದಲ್ಲಿ ಏನಾಗಿತ್ತು ಅಂದ್ರೆ ಆರೋಪಿ ಯಾರು ಅಂತ ಕಣ್ಮುಂದೆ ಇತ್ತು. ಇತ್ತೀಚೆಗೆ ಹಾವೇರಿಯ ಸ್ವಾತಿ ಪ್ರಕರಣ ಆದ್ರೆ ಅಲ್ಲೂ ಆರೋಪಿ ಯಾರು ಅನ್ನೋದು ಕಣ್ಮುಂದೆ ಇತ್ತು. ಆದ್ರೆ ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ನ ಆರೋಪಿ ಅಂತ ಇದ್ವಿ, ಆದ್ರೆ ನಿರಪರಾಧಿ ಅಂತ ತೀರ್ಪು ಬಂದಿದೆ. ಹಾಗಾದ್ರೆ ಯಾರು ಅನ್ನೋದು ಇಲ್ಲಿರುವಂತಹ ಪ್ರಶ್ನೆ. ಹಾಗಾದ್ರೆ ಧ್ವನಿ ಎತ್ತಬಾರ್ದ ಸೌಜನ್ಯ ಬಗ್ಗೆ? ಧ್ವನಿ ಎತ್ತಲೇಬೇಕು. ಹಾಗೆ ಗೊತ್ತಾಗಬೇಕಾಗಿರುವಂತ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, santhosh rao ನಿರಪರಾಧಿ ಅಂತ ತೀರ್ಪು ಬಂದಿದೆ, ಮರು ತನಿಖೆ ಆಗ್ಲಿ, santhosh rao ಕೂಡ ಮುಂದೆ ಆ ಮರು ತನಿಖೆ ಆ ಕಾನೂನು ಪ್ರಕ್ರಿಯೆ ಒಳಪಡ್ಲಿ. santhosh rao ಆ ಸಂದರ್ಭದಲ್ಲೂ ಕೂಡ ಮುಕ್ತವಾಗಿ ಬರೋದಾದ್ರೆ ಮುಕ್ತವಾಗಿ ಬರ್ಲಿ, ಇಲ್ಲ ಸಂತೋಷ್ ರಾವ್ನೇ ಅಪರಾಧಿ ಅಂತಂದ್ರೆ ಶಿಕ್ಷೆ ಆಗ್ಲಿ. ಈಗ santhosh rao ನಿರಪರಾಧಿ ಅಂತ ತೀರ್ಪು ಬಂದಿದೆಯಲ್ಲ, ಹಾಗಾದ್ರೆ ಇಲ್ಲಿ ಎರಡೆರಡು ಕುಟುಂಬ ಸರ್ವನಾಶ ಆದಾಗ ಆಗ್ಬಿಡ್ತಲ್ಲ. santhosh rao ಕುಟುಂಬ, ಆ ಕುಟುಂಬ ಅನುಭವಿಸಿದಂತ ನೋವು ಸಂಕಟ ಸಾಮಾನ್ಯ ಅಲ್ವೇ ಅಲ್ಲ. ಮತ್ತೊಂದು ಕಡೆಯಿಂದ ಸೌಜನ್ಯ ಕುಟುಂಬ ಇಲ್ಲಿವರೆಗೂ ಕೂಡ ನೋವನ್ನ ಅನುಭವಿಸ್ತಾ ಇದೆ. ಇದು ಕೂಡ ಸಮಾಜಕ್ಕೆ ಗೊತ್ತಾಗಬೇಕು. ಈ ಕಾರಣಕ್ಕಾಗಿ ಹೋರಾಟ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಮುಂದಿನ ವಿಚಾರ, ಪ್ರಭಾವಿಗಳು ಇದರ ಹಿಂದೆ ಇದ್ದಾರಾ ಇಲ್ವಾ, ಇಂಥದ್ದೊಂದು ಚರ್ಚೆ ನಡೀತಾ ಇದೆ. ಹಾಗೇನಾದ್ರೂ ಇದ್ದಿದ್ದು ಹೌದು ಅಂತಾದ್ರೆ ಅವರ ಬಂಡವಾಳವೂ ಕೂಡ ಬಯಲಾಗಬೇಕಾಗತ್ತೆ ಇದು. ಹಾಗೆ ಕೊನೆಯದಾಗಿ ಒಂದು ವಿಚಾರ, ಕೋರ್ಟ್ ಯಾಕೆ ಹೋಗ್ತಿಲ್ಲ, ಬರೀ ಬೀದಿ ಹೋರಾಟವನ್ನ ಯಾಕೆ ಮಾಡ್ತಿದ್ದೀರಿ, ತುಂಬಾ ಜನರ ಪ್ರಶ್ನೆ. ಅದಕ್ಕೆ ಈಗ ಈ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ ಕೇಳಿ. ಬಂಧುಗಳೇ, ತೀರ್ಪು ಬಂದಿದ್ದು ಎರಡ್ ಸಾವಿರದ ಇಪ್ಪತ್ತ ಮೂರು ಜೂನ್ ತಿಂಗಳ ಸಂದರ್ಭದಲ್ಲಿ. ಅದಾಗಿ ಒಂದು ಸ್ವಲ್ಪ ದಿನ ಆದ ನಂತರ ಕುಟುಂಬಸ್ಥರು ಹೈಕೋರ್ಟ್ ಮೊರೆ ಹೋಗ್ತಾರೆ. ಯಾರು ಹೇಳಿದ್ದು ಕೋರ್ಟ್ಗೆ ಹೋಗಿಲ್ಲ ಅಂತ ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟ್ನಲ್ಲಿ ಕೋರ್ಟ್ ಏನ್ ಮಾಡುತ್ತೆ, ಆ ಮರುತನಿಖೆ ಅರ್ಜಿಯನ್ನ ತಿರಸ್ಕರಿಸುತ್ತೆ. ಕೋರ್ಟ್ ಹೇಳುತ್ತೆ ಮರುತನಿಖೆ ಆಗಬೇಕು, ಆದ್ರೆ ಆದ್ರೆ ಇಲ್ಲಿ ಸಾಕ್ಷಿ ಎಲ್ಲ ನಾಶ ಆಗಿದೆಯಲ್ಲ, ಏನು ಪ್ರಯೋಜನ ಎನ್ನುವ ರೀತಿಯಲ್ಲಿ ಹೈಕೋರ್ಟ್ ತನ್ನ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸುತ್ತೆ. ಅಂದರೆ ಹೈಕೋರ್ಟ್ಗೆ ಏಕಾಏಕಿ ಹೋಗೋದಿಕ್ಕೆ ಸಾಧ್ಯ ಆಗೋದಿಲ್ಲ, ಅದಕ್ಕೊಂದಷ್ಟು ಸಿದ್ಧತೆಯನ್ನ ಮಾಡ್ಕೊಂಡು ಹೋಗಬೇಕಾಗಿತ್ತು. ಹೀಗಾಗಿ ಆ ಸಿದ್ಧತೆಯನ್ನ ಮಾಡಿಕೊಂಡು ಹೈಕೋರ್ಟ್ಗೆ ಹೋಗಿ ಆಗಿದೆ.
ಇನ್ನು ತುಂಬಾ ಜನ ಸಾಕ್ಷಿ ಇದ್ರೆ ಕೋರ್ಟ್ಗೆ ಹೋಗಿ ಕೊಡಿ ಅನ್ನೋದಕ್ಕೆ ಕೋರ್ಟ್ ಅದು ಪಂಚಾಯಿತಿ ಕಟ್ಟೆ ಅಲ್ಲವೇ ಅಲ್ಲ, ಅದಕ್ಕೆ ಆದಂಥ ಒಂದಷ್ಟು ಪ್ರಕ್ರಿಯೆಗಳೆಲ್ಲವೂ ಕೂಡ ಇರುತ್ತೆ. ಆ ಕಾರಣಕ್ಕಾಗಿ ಹೋರಾಟಗಾರರು ಹೇಳ್ತಾ ಇರೋದು ಮರು ತನಿಖೆಗೆ ಆದೇಶವನ್ನ ಹೊರಡಿಸ್ಲಿ, ಆಗ ನಮ್ಮ ಹತ್ರ ಒಂದಷ್ಟು ಸಾಕ್ಷಿಗಳೆಲ್ಲವೂ ಕೂಡ ಅದನ್ನ ಮುಂದಿಡ್ತೀವಿ ಅಂತ ಹೇಳಿ. ಆಯ್ತಾ, ಹೈಕೋರ್ಟ್ ಆಯ್ತು. ಈಗ ತುಂಬಾ ಜನರ ಪ್ರಶ್ನೆ, ನೀವು ಯಾಕೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಿಲ್ಲ? ಆ ಪ್ರಕ್ರಿಯೆನೂ ಆಗ್ತಾ ಇದೆ. ಸುಪ್ರೀಂ ಕೋರ್ಟ್ ಅಂದ್ರೆ ನಮ್ಮ ಎರಡು ಗ್ರಾಮದ ನಡುವೆ ಜಗಳ ಆದಾಗ ಅಥವಾ ಎರಡು ಕುಟುಂಬದ ನಡುವೆ ಜಗಳ ಆದಾಗ ಒಂದು ಪಂಚಾಯಿತಿ ಕಟ್ಟೆಯನ್ನ ಮಾಡಿ ಅಲ್ಲಿ ಪಂಚಾಯಿತಿಯನ್ನ ಮಾಡ್ತಾರಲ್ಲ, ಹಾಗಲ್ಲ. ಸುಪ್ರೀಂ ಕೋರ್ಟ್ಗೆ ಅದರದ್ದೇ ಆದಂಥ ಗೌರವ, ಅದರದ್ದೇ ಆದಂಥ ಕಾನೂನು ಪ್ರಕ್ರಿಯೆ ಎಲ್ಲವೂ ಕೂಡ ಇರುತ್ತೆ. ಏಕಾಏಕಿ ಸುಪ್ರೀಂ ಕೋರ್ಟ್ಗೆ ಹೋಗ್ಬಿಟ್ರೆ ಯಾವುದೇ ಪ್ರಯೋಜನ ಆಗೋದಿಲ್ಲ. ಅದಕ್ಕೂ ಒಂದಷ್ಟು ಸಿದ್ಧತೆ, ತಯಾರಿ ಎಲ್ಲವನ್ನೂ ಕೂಡ ಮಾಡ್ಕೊಳ್ಬೇಕಾಗತ್ತೆ. ಆ ಸಿದ್ಧತೆ ತಯಾರಿ ಈಗಾಗಲೇ ಸರಿಯಾದ ರೀತಿಯಲ್ಲಿ ಆಗ್ತಾ ಇದೆ. ಸದ್ಯದಲ್ಲೇ ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗಲಾಗುತ್ತೆ. ನನ್ನ ಪ್ರಕಾರ ಪ್ರತಿ ಪ್ರಶ್ನೆಗೂ ಉತ್ತರ ಸಿಕ್ತು ಅಂತ ಅಂದ್ಕೊಳ್ತೀನಿ. ಕೊನೆಯದಾಗಿ ಪ್ರಶ್ನೆ, ಇನ್ನೊಂದು ಯಾವುದನ್ನೋ ಟಾರ್ಗೆಟ್ ಮಾಡ್ತಿದ್ದಾರೆ ಹಾಗೆ ಯಾವ ಟಾರ್ಗೆಟ್ ಕೂಡ ಇಲ್ಲ. ಇಲ್ಲಿ ಧರ್ಮಸ್ಥಳ ಅಂತ ಯಾಕೆ ಬಳಸ್ತೀವಿ ಅಂದ್ರೆ ಧರ್ಮಸ್ಥಳ ಗ್ರಾಮದಲ್ಲಿ ಆದಂತ ಇನ್ಸಿಡೆಂಟ್ ಅದು. ಆ ಕಾರಣಕ್ಕಾಗಿ ಧರ್ಮಸ್ಥಳದ ಹೆಸರನ್ನ ಇಲ್ಲಿ ಪ್ರಸ್ತಾಪ ಮಾಡಲಾಗ್ತಾ ಇದೆ. ಅದರ ಆಚೆಗೆ ಟಾರ್ಗೆಟ್ಟು ಮತ್ತೊಂದು ಮಗದೊಂದು ಅನ್ನೋದು ಯಾವ ಕಾರಣಕ್ಕಾಗಿ ನನಗಂತೂ ಅರ್ಥ ಆಗ್ತಿಲ್ಲ. ದಯವಿಟ್ಟು ಪ್ರಕರಣದ ದಿಕ್ಕನ್ನು ತಪ್ಪಿಸಬೇಡಿ. ಬಣ ಮತ್ತೊಂದು ಮಗದೊಂದು ಅದೆಲ್ಲವನ್ನು ಕೂಡ ಬದಿಗಿಟ್ಟು ಎಲ್ಲರ ಉದ್ದೇಶ ಇರಬೇಕಾಗಿದ್ದು ಸೌಜನ್ಯ ಎನ್ನುವಂಥ ಹೆಣ್ಣುಮಗಳಿಗೆ ನ್ಯಾಯ, ಸೌಜನ್ಯ ಎನ್ನುವಂಥ ಹೆಣ್ಣುಮಗಳಿಗೆ ಆದಂಥ ಆ ಅನ್ಯಾಯ ಅಥವಾ ಅಂಥದ್ದೊಂದು ಸಾವಿದೆಯಲ್ಲ ಇನ್ನೊಬ್ರಿಗೆ ಆಗಬಾರದು ಎನ್ನುವಂಥ ಮನಸ್ಥಿತಿ. ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಳ್ತೀನಿ. ಇದರ ಆಚೆಗೆ ಇನ್ನೇನು ಕೂಡ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತಾ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಹಾಗೆ ಕೊನೆಯದಾಗಿ ಇನ್ನೊಂದು ಮಾತನ್ನು ಇಲ್ಲಿ ಪ್ರಸ್ತಾಪ ಮಾಡಿಬಿಡ್ತೀನಿ. ನಾನು ಕುತ್ಕೊಂಡು ಯಾವುದೋ ಕಾಗಕ್ಕ ಗುಬ್ಬಕ್ಕನ ಕಥೆಯನ್ನ ಹೇಳ್ತಾ ಇಲ್ಲ. ನಾನು ಸಂಬಂಧಪಟ್ಟವ್ರನ್ನ ಮಾತಾಡಿಸಿ ವಿತ್ ಪ್ರೂಫ್ ನಿಮ್ಮ ಮುಂದೆ ಒಂದಷ್ಟು ವಿಡಿಯೋಗಳನ್ನು ಇಟ್ಟಿದ್ದೇನೆ. ಹಿಂದೆ ಒಬ್ರು ಡಾಕ್ಟ್ರು ಮಾತಾಡಿದ್ದಾರೆ, ಆ ವಿಡಿಯೋ ಇದೆ ನೋಡಿ. ಹಾಗೆ ಒಂದಷ್ಟು ವಕೀಲರು ಮಾತಾಡಿದ್ದಾರೆ, ಆ ವಿಡಿಯೋ ನೋಡಿ. ನಿಮಗೆ ಕ್ಲಾರಿಟಿ ಸಿಗುತ್ತೆ ಅಂತ ಅಂದ್ಕೊಳ್ತೀನಿ. Thank you.